ನಮಸ್ಕಾರ, welcome back to Shilpa's channel. So yes, ತುಂಬ ದಿನದ ನಂತರ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮಕ್ಕಳಿಗೆ ಮನೇಲಿ ಹುಷಾರಿಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಒಂದು ಇನ್ಸಿಡೆಂಟ್ ಮನೆ ಮುಂದೆನೇ ನೋಡಿದೆ ನಾನು. ಝೊಮ್ಯಾಟೊ ಅವರು ಪಾಪ ತೊಗೊಂಡು ಹೋಗ್ತಾಯಿದ್ರು ಅಂತ ಅನಿಸುತ್ತೆ, ಎಲ್ಲೂ ಡೆಲಿವರ್ ಮಾಡೋದಕ್ಕೆ ಅಂತ. ನಾವು ಸಾಕಷ್ಟು ಸಲ ಅಂದ್ಕೊಳ್ತೀವಿ ಕರೆಕ್ಟ್ ಟೈಮಿಗೆ ಬರೋದಿಲ್ಲ ಅವರು, ಸೊ ಅದು ಇದು ಅಂತೆಲ್ಲ ಅಂದ್ಕೊಳ್ತೀವಿ. ಬಟ್ ಖಂಡಿತವಾಗ್ಲೂ ಅನ್ಕೋಬಾರ್ದು ಅನ್ನೋದನ್ನು ನನಗೆ ಈ ಇನ್ಸಿಡೆಂಟ್ ನೋಡಿದ್ಮೇಲೆ ಅಂತ ಅನ್ನಿಸ್ತು ಪಾಪ. ಯಾಕಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ಮಳೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಆಲ್ರೆಡಿ ಆಗ ಮಳೆ ಬರ್ತಾಯಿತ್ತು ನೋಡಿ, ಸಣ್ಣಗೆ ಮಳೆ ಬರ್ತಾಯಿತ್ತು. ಪಾಪ ಅವರು ಸ್ಕಿಡ್ ಆಗಿ ಬಿದ್ದೋಗಿದ್ರು. ತುಂಬ ಜನ ಅವ್ರನ್ನ ಆಮೇಲೆ ಮಾತಾಡಿ ನೀರು ಕೊಟ್ಟು ಎಲ್ಲ ಮಾಡಿದ್ರು. ಬಟ್ ಅವರು ಅದನ್ನು ಡೆಲಿವರ್ ಮಾಡಲೇಬೇಕಾಗಿತ್ತು. ಸೊ ಹಾಗಾಗಿ ನಾವು ಅಕಸ್ಮಾತ್ ಏನಾದರೂ ಝೊಮ್ಯಾಟೊಗೋ ಸ್ವಿಗ್ಗಿಗೋ ಎಲ್ಲನ ಆರ್ಡ್ರ್ ಮಾಡಿದರೆ ಸ್ವಲ್ಪ ಲೇಟ್ ಆದರೆ ಪೇಷನ್ಸ್ ಆಗಿ ಇರಬೇಕಾಗತ್ತೆ. ಸೊ ಅವ್ರಿಗೂ ಕೂಡ ಸಾಕಷ್ಟು ತೊಂದರೆಗಳಿರುತ್ತೆ. ಸೊ ಅದು ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋದೆ ನಾನು. ಸೊ ಅಜ್ಜಿ ಇದ್ದಿದ್ದರಿಂದ ಸೊ ಇವತ್ತು ಎಲ್ಲರೂ ಒಟ್ಟಿಗೆ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಸೊ ನಮ್ಮ ಮನೇಲಿ ಎಲ್ಲರೂ ಸೇರಿದಾಗ ನಾವು ಎಲ್ಲ ಮನೆಗಳಲ್ಲಿ ಒಟ್ಟಿಗಿದ್ದಿರ್ತೀವಿ ಅಂತ. ಸೊ ಇವತ್ತು ಅಕ್ಕಿ ಚಪಾತಿ ಅಕ್ಕಿ ರೊಟ್ಟಿ, ಅಕ್ಕಿ ಚಪಾತಿ ಅಂತ ಏನು ಹೇಳ್ತಾರೆ ಅದು ಮಾಡೋಣ, ಎಣ್ಣೆಗಾಯಲ್ಲಿ ತಿನ್ನೋಣ ಅಂತ ಎಲ್ಲರೂ ಇಷ್ಟಪಟ್ವಿ. ಸೊ ಅಮ್ಮ ಎಣ್ಣೆಗಾಯಿ ಮಾಡಿದರು, ಚಿಕ್ಕಮ್ಮ ಮತ್ತು ಅಜ್ಜಿ ಇಲ್ಲಿ ಮಾಡ್ತಾಯಿದ್ದಾರೆ. ಸೊ ನನಗಿವತ್ತು ರೆಸ್ಟ್ ಡೇ, ಎಸ್ ನೀನು ರೆಸ್ಟ್ ತೊಗೊಂಬಿಡು ಆರಾಮಾಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಕಂಪ್ಲೀಟ್ ರೆಸ್ಟಲ್ಲಿದ್ದೆ. ಆ್ಯಂಡ್ Achintya ಆರಾಮಾಗಿ ಆಟ ಆಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ನೀವು. ಆಟ ಆಡ್ತಾ ಇರ್ಬೋದು, ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಡುತ್ತೆ ಅವನಿಗೆ. ಸಿಕ್ಕಾಪಟ್ಟೆ ಭಯ ಕೂಡ ಆಯಿತು ನಮಗೆ. ಬಟ್ ಅದು ಕೂಡ ತೋರಿಸ್ತೀನಿ ನಾನು ನಿಮಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಎಣ್ಣೆಗಾಯಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಆ್ಯಕ್ಚುಲಿ ನನಗೆ ಎಣ್ಣೆಗಾಯಿ ಅಷ್ಟು ಅಂತಂದರೆ ಏನಂತ ಫೇವ್ರೇಟ್ ಅಲ್ಲ. ಬಟ್ ಮನೇಲಿ ಎಲ್ರಿಗೂ, ನಮ್ಮ ಅಪ್ಪಗೆ, ನನ್ನ ತಂಗಿಗೆ, ನಮ್ಮ ಅಜ್ಜಿಗೆ, ಸೊ ಇವ್ರಿಗೆಲ್ಲ ತುಂಬ ಇಷ್ಟ ಎಣ್ಣೆಗಾಯಿ. ಸೊ ಹಾಗಾಗಿರೋದ್ರಿಂದ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಎಣ್ಣೆಗಾಯಿ ಅಂತ ಅಮ್ಮ ಹತ್ರ ಇದು ಮಾಡಿಸಿದ್ದು. ಸೊ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು. ಯಾರ್ಯಾರಿಗೆ ಎಣ್ಣೆಗಾಯಿ ಇಷ್ಟ ಇದೆಯೋ ಅವ್ರು ಆ್ಯಕ್ಚುಲಿ ನನ್ನ ಕಿಚನ್ ರೆಸಿಪೀಸಲ್ಲಿ ಎಣ್ಣೆಗಾಯಿ ಮಾಡೋದು ಹೇಗೆ ಅಂತ ಫಸ್ಟಲ್ಲಿ ಇದೆ, ಆದರೂ ಕೂಡ ನೀವು ಚೆಕ್ ಮಾಡ್ಬೋದು, ಸೇಮ್ ಅಮ್ಮ ಮಾಡಿರೋ ಅಂಥದ್ದು. ಆ್ಯಂಡ್ ಇಲ್ಲಿ ಎಲ್ಲರೂ ಒಬ್ಬೊಬ್ಬರೇ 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 ಮುಗಿಸ್ಕೊಂಡು ತಿಂಡಿನ ಅಮ್ಮ ಮನೆಯಲ್ಲಿ ಮುಗಿಸ್ಕೊಳ್ತಾ ಇದ್ವಿ. ಸೊ ಮಾವ ಇಲ್ಲಿ ಕೂತ್ಕೊಂಡು ತಿಂಡಿ ತಿಂತಾಯಿದ್ರು. ಆ್ಯಂಡ್ ನಾವೆಲ್ಲ ಜಸ್ಟ್ ಎಂಜಾಯ್ ಮಾಡ್ತಾಯಿದ್ವಿ. ಎಲ್ಲರೂ ಒಟ್ಟಿಗೆ ಸೇರಿದಾಗೆ ಸಿಗೋಂಥ ಖುಷಿನೇ ಬೇರೆ ಅಂತ ಹೇಳ್ಬೋದು. ಸೊ ಆ್ಯಂಡ್ ಜೊತೆಗೆ ಎಲ್ಲರೂ ಇದ್ದಾಗ ನನ್ನ ಮಕ್ಳಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ ಇಲ್ಲಿ ಅಮ್ಮ ನನಗೇನು ಮಾಡಬೇಡ, ನೀನು ಹೋಗು ಆರಾಮಾಗಿರು ಅಂತಂದರು. ಸೊ ಅಷ್ಟು ಹೇಳಿದ್ದೆ ಖುಷಿ, ನಾನು ನನ್ನ ಕೆಲಸ ನಾನು ಮಾಡ್ಕೊಂಡಿದ್ದೆ. ಸೊ ನಾವು ಈಗ Achintyaನ ತಿನ್ನಿಸೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಬಟ್ ಅವ್ನಿಗಿದು ಸೇರುತ್ತಾ ಇಲ್ವಾ ಅನ್ನೋದೇ ಡೌಟು. ಸೊ ಹಾಗಾಗಿ ಬರೀ ತುಪ್ಪ ಮತ್ತು ಚಪಾತಿ ತಿನ್ನಿಸ್ಬೇಡ ಅಂತ ಅಂದ್ಬಿಟ್ಟು, ಅವ್ನಿಗೆ ಸಪ್ಪೆ ಇರತ್ತಲ್ವ ಹೇಗಿದ್ರು ಅದನ್ನು ತಿನ್ನಿಸ್ಬೇಡ ಅಂತ ರೆಡಿ ಆಗ್ತಾಯಿದ್ದೆ.
ಆ್ಯಂಡ್ ಇದನ್ನು ಮುಗಿಸ್ಕೊಂಡು ನಾವು ಸ್ವಲ್ಪ ಕಾಫಿ ಪುಡಿ ಬೇಕಾಗಿತ್ತು. ಕೆಲವೊಂದು ಕಡೆ ಕಾಫಿ ಪುಡಿಗಳು ತುಂಬ ಚೆನ್ನಾಗಿರುತ್ತೆ, ಚಿಕೋರಿ ಹಾಕಲ್ಲ, ಅದಿರಲ್ಲ ಇದಿರಲ್ಲ, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕೆಲವೊಂದು ಪ್ಲೇಸಲ್ಲಿ ಮಾತ್ರ ಹೋಗಿ ತೊಗೊಳ್ತೀವಿ ನಾವು. ಸೊ ಅದೇ ಥರ ನಾವು ಕೂಡ ಕೆಲವೊಂದು ಪ್ಲೇಸ್ಗೆ ಹೋಗಿ ತೊಗೊಳ್ತೀವಿ. ಸೊ ಇಲ್ಲಿ ಇದಾದ ನಂತರ ಅಜ್ಜಿ ಬರ್ಡೇಗೆ ಅಮ್ಮ ಗಿಫ್ಟ್ ಕೊಡ್ತಾ ಇದ್ದಿದ್ದು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಏನು ಕೊಡೋದು, ಅಜ್ಜಿ ಹತ್ರ ಆಲ್ಮೋಸ್ಟ್ ಎಲ್ಲನೂ ಇದ್ದೇ ಇರುತ್ತೆ. ಸೊ ಅವ್ರಿಗೆ ಅಂತ ಅಂದ್ಬಿಟ್ಟು ನಾವು ಅಂದರೆ ಅಮ್ಮ ಮತ್ತು ಅಪ್ಪ ಸೇರಿಕೊಂಡು ಈಶ್ವರನ ಬೆಳ್ಳಿ ವಿಗ್ರಹ ಕೊಟ್ಟರು. ಆ್ಯಕ್ಚುಲಿ ಇದನ್ನು ತೆಗೆದು ತೋರಿಸಿದ್ರೆ ನಿಮ್ಗೆ ಬಹುಶಃ ಗೊತ್ತಾಗತ್ತೆ ಅಂತ ಅನ್ಸುತ್ತೆ. ಯಾಕಂತಂದರೆ ದೊಡ್ಡವ್ರಿಗೆ ಅಂತ ಏನು ಕೊಡೋಕ್ಕೆ ಸಾಧ್ಯ, because ಅವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ಇರೋ ಕಾರಣದಿಂದ. ಸೊ ಇದನ್ನು ಪ್ಲ್ಯಾನ್ ಮಾಡಿದರು ಅಂತ ಅನಿಸುತ್ತೆ ನಮ್ಮಪ್ಪ ನಮ್ಮಮ್ಮ. ಸೊ ಇದನ್ನು ಕೊಟ್ಟರು. ನಮ್ಮ ಅಜ್ಜಿ ಅಂತಾಯಿದ್ರು, ಯಾಕೆ ಇದೆಲ್ಲ ತಂದು ಕೊಟ್ರಿ ಅದು ಇದು ಅಂತೆಲ್ಲ ಅಂತ ಇದ್ದರು. ಬಟ್ Achintya ನಿಶ್ಚಲ್ ಕೈಯಲ್ಲಿ ಇಸ್ಕೊಂಡು ಅಜ್ಜಿನೂ ಕೂಡ ನೋಡಿ ಖುಷಿನೂ ಪಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು ಹಾಗೆ. ಸೊ ಇಲ್ಲಿ actually Achintya happy father's day ಅಂತ ಅಂತ ಇದ್ದ, ದೊಡ್ಡಜ್ಜಿ ಹ್ಯಾಪಿ ಫಾದರ್ಸ್ ಡೇ ಅಂತ ಅಂತ ಇದ್ದ. ನೋಡ್ತಾ ಇರ್ಬೋದು, ತುಂಬ ಕ್ಯೂಟಾಗಿದೆ. ಶಿವರಾತ್ರಿ ಟೈಮಲ್ಲಿ ನಾವು ಇದಕ್ಕೆ ಅಭಿಷೇಕ ಮಾಡೋದು, ಪೂಜೆ ಮಾಡೋದು ಮಾಡಿದ್ರೆ ತುಂಬಾ ಕ್ಯೂಟಾಗಿತ್ತು. ನನಗಂತೂ ಒಂದು ಕಾಲದಲ್ಲಿ ತುಂಬಾ ಈಶ್ವರ ಅಂದರೆ ಇಷ್ಟ ಆಗೋನು. ಬಟ್ ಇತ್ತೀಚೆಗೆ ನನ್ನ ಏನಂತಾರೆ ಟೇಸ್ಟ್ ಕೂಡ ಚೇಂಜ್ ಆಗ್ತಾ ಇದೆ. ಸೊ ಇಲ್ಲಿ ನೋಡಿ ಲಿಂಗ ಎಷ್ಟು ಚೆನ್ನಾಗಿದೆ ಅಂತಂದರೆ, ಅದ್ರ ಮೇಲೆ ಅಭಿಷೇಕ ಮಾಡಿದಾಗ ಕೆಳಗಡೆ ಒಂದು ಪ್ಲೇಟು ಬೆಳ್ಳಿ ಬಟ್ಲು ಇಟ್ಟು ಮಾಡಿದಾಗ ಎಷ್ಟು ನೀಟಾಗಿ ಬೀಳುತ್ತೆ ಅಂತಂದರೆ ಅಷ್ಟು ಅದ್ಭುತವಾಗಿತ್ತು. ಸೊ ನಾನು ಈ ಥರದ್ದೊಂದು ತೊಗೋಬೇಕು ಅಂತ ಅಂದ್ಕೊಂಡೆ ಆಮೇಲೆ. ಬಟ್ ನನಗೇನು ಅಂತಂದರೆ ದೇವರುಗಳೆಲ್ಲ ಸ್ವಲ್ಪ ಮಿನಿಮಲ್ ಆಗಿರಬೇಕು, ತುಂಬ ಜಾಸ್ತಿ ಆಗ್ಬಿಡ್ಬಾರ್ದು, ಕ್ಲೀನ್ ಮಾಡೋಕ್ಕೂ ಕಷ್ಟ ಆಗಬಾರ್ದು. Because ನಾವು ದೇವರು ಅಂತಂದಮೇಲೆ ಆಗಾಗ ಅದು ಕ್ಲೀನ್ ಆಗ್ತಾ ಇರಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಕಡಿಮೆನೇ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಕಾಫಿ ಪುಡಿ ಸ್ಪೆಷಲ್ ಏನು ಅಂತಂದರೆ ನಮ್ಮ ಮುಂದೆನೇ ನಮಗೆ ಮಾಡಿ ಕೊಡ್ತಾರೆ. ಸೊ ಅದು ಇಲ್ಲಿ ಸ್ಪೆಷಲ್ಲು. ನಾವು ನೆಟ್ಕಲಪ್ಪ ಸರ್ಕಲಲ್ಲಿ ತೊಗೊಳ್ಳೋದು. ಆ್ಯಕ್ಚುಲಿ ನಮ್ಮ ಮಾವನ ಫ್ರೆಂಡ್ ಇವರು. ಸೊ ಅಲ್ಲಿ ಅವ್ರು ತೊಗೊಳ್ತಾ ಇದ್ದಿದ್ದರಿಂದ ನಾವು ಅಲ್ಲೇ ಕಂಟಿನ್ಯೂ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಮಾಡ್ತಾರೆ, ನೀವು ನೋಡ್ತಾ ಇರಬಹುದು. ಅಲ್ಲೇ ಬೀಜ ತೆಗೆದು ಅವ್ರು ನಮಗೆ ಮುಂದೆನೇ ಹಾಕ್ತಾರೆ. ಅಚಿಂತ್ಯನಿಗೆ ತಿನ್ನೋಕ್ಕೆ ಅಂತ ಬೀಜ ಕೊಟ್ಟಿದ್ದರು. ಆ್ಯಕ್ಚುಲಿ ಅವನನ್ನು ಕರೀತಾ ಇದ್ರು, ಒಳಗಡೆ ಬಾ ನೀನು ಬಾ, ಕಾಫಿ ಪೌಡರ್ ಮಾಡು ಬಾ ಅಂತ ಹೇಳ್ತಾಯಿದ್ರು. ಅವ್ನು ಹೋಗಲ್ಲ, ಅವ್ನು ಯಾರ ಹತ್ರ ಅಷ್ಟು ಮಿಂಗಲ್ ಆಗೋದಿಲ್ಲ. ಸೊ ಹಾಗಾಗಿ ಹೋಗಲಿಲ್ಲ ಅವನು. ಸೊ ಕಾಫಿ ಬೀಜನ ಇಟ್ಕೊಂಡು ಆಟ ಆಡ್ತಾ ಇದ್ದ, ತಿನ್ನಕ್ಕೆ ಬೇಕು ನಂಗೆ ಕೊಡಿ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ. ಸೊ ಯಾರನ್ನ ಅಕಸ್ಮಾತ್ ಈ ಏರಿಯಾದವರಿದ್ದರೆ ಖಂಡಿತವಾಗ್ಲೂ ಇಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಕಾಫಿ ಪುಡಿ. ವುಡ್ ಪಿಕರ್ಸ್ ಅಂತ. ಸೊ ಇಲ್ಲಿ ಟ್ರೈ ಮಾಡ್ಬೋದು ನೀವು. ಸೊ ಇಲ್ಲಿ ಮುಗಿಸ್ಕೊಂಡು ಇದ್ದಕ್ಕಿದ್ದಂಗೆ ಆಟ ಆಡ್ತಾ ಇದ್ದಿದ್ದು ಮಗುಗೆ Sudden ಆಗಿ ಜ್ವರ ಬಂದ್ಬಿಡ್ತು. ಸೊ ಇಲ್ಲಿ ನೋಡಿ, ಆಲ್ರೆಡಿ ಅವನಿಗೆ ಜ್ವರ ಇತ್ತು. ಬಟ್ ಅವನೇನು ಅಂತಂದರೆ ಪೂಜೆ ಅಂತ ಮಾಡಿದಾಗ ಪೂಜೆ ಅವ್ನು ಮಾಡಲೇಬೇಕು, ಯಾರೇ ಮಾಡಲಿ, ನಾನು ಮಾಡಲಿ ಅವರಪ್ಪ ಮಾಡಲಿ, ನಮ್ಮ ಜೊತೆ ಪೂಜೆ ಮಾಡಬೇಕು ಅಂತ ಹೇಳ್ತಾನೆ ಅವನು. ಸೊ ಪೂಜೆ ಮಾಡ್ತಾಯಿದ್ದ, ಸಿಕ್ಕಾಪಟ್ಟೆ ಜ್ವರ ಇತ್ತು. ಆದರೆ ಅವನು ನೋಡಿದವ್ರು ಯಾರು ಕೂಡ ಹೇಳಲ್ಲ ಅವನಿಗೆ ಜ್ವರ ಇದೆ ಅಂತ. ಬಟ್ ಎಸ್, ತುಂಬಾ ಜ್ವರ ಇತ್ತು. ಸೊ ನಾವು ಹಾಸ್ಪಿಟ್ಲ್ಗೆ ಹೋಗಬೇಕಾಗಿತ್ತು. ಹಾಸ್ಪಿಟ್ಲ್ಗೆ ಹೋಗೋಕ್ಕೆ ಮುಂಚೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಅಲ್ಲಿ ತುಳಸಿ ಇಟ್ಟಿದೆ, ತುಳಸಿ ಕೂಡ ಪೂಜೆ ಮಾಡ್ತಾನೆ. ಸೊ ಎಲ್ಲ ಪೂಜೆನೂ ಅವನೇ ಮಾಡೋದು.
ಒಂದು ಸ್ವಲ್ಪ ಬೇಜಾರಾಗುತ್ತೆ, ಇವನಿಗೆ ಜ್ವರ ಬಂತು, ಆಮೇಲೆ ನನ್ನ ದೊಡ್ಡ ಮಗನಿಗೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸ್ವಲ್ಪ ಏನಂತಾರೆ, ಔಷಧಿ ಕೊಟ್ಟಾಗ ದೇಹ ಸ್ವಲ್ಪ ತಂಪಾಗತ್ತಲ್ವ, ಸ್ವಲ್ಪ ಜ್ವರ ಇಳಿಯತ್ತಲ್ವ, ಆವಾಗ ಸ್ವಲ್ಪ ಈ ಥರ ಆ್ಯಕ್ಟಿವ್ ಆಗಿರ್ತಾನೆ. ಆ್ಯಂಡ್ ಮತ್ತೆ 2 ಅವರ್ಸ್ಗೆ ಔಷಧಿದು ವರ್ಕ್ ಮಾಡೋದು ನಿಲ್ಲಿಸಿದ ತಕ್ಷಣ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹಾಸ್ಪಿಟ್ಲ್ ಕರ್ಕೊಂಡು ಬಂದಿದ್ದೀವಿ. ಅಪ್ಪ ಅವ್ರ ಹಾಸ್ಪಿಟ್ಲ್ಗೆ ಕರ್ಕೊಂಡು ಬಂದ್ವಿ. ಅಪ್ಪ ಅವನನ್ನು ಎತ್ಕೊಂಡು ಹೋಗ್ತಾರೆ, ಸಿಕ್ಕಾಪಟ್ಟೆ ಡಲ್ ಆಗ್ಬಿಟ್ಟ. ಮಾತ್ರೆ, ಇಂಜೆಕ್ಷನ್ನು, ಬ್ಲಡ್ ಟೆಸ್ಟು ಇದೆಲ್ಲ ಒಂಥರ ಭಯ ಆಗುತ್ತೆ ನಮಗೆ. Because ಈಗ ಡೆಂಗ್ಯೂ ಇರೋದ್ರಿಂದ ಎಲ್ಲ ತಂದೆ ತಾಯಿಗಳಿಗೂ ಒಂದು ಭಯ ಏನು ಅಂದರೆ ಡೆಂಗ್ಯೂದು ಎಲ್ಲಿ ಪ್ರಾಬ್ಲಮ್ ಆಗುತ್ತೋ ಅನ್ನೋ ಒಂದು ಭಯ. ಸೊ ಇಲ್ಲಿ ಇವನಿಗೂ ಕೂಡ ನಾವು ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಅಪ್ಪ ಅವರು ನರ್ಸ್ ಹತ್ರ ಎಲ್ಲ ಮಾತಾಡಿಸ್ತಾಯಿದ್ರು. ಅವರಂತೂ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದ್ದಾನೆ ಮೊಮ್ಮಗ ಅಂತ ಕೂಡ ಹೇಳ್ತಾಯಿದ್ರು. ಸೊ ಇದಾದ ನಂತರ 2-3 ಡೇಸ್ ಅವನಿಗೆ ಊಟ ಅನ್ನೋದು ಸೇರಲೇ ಇಲ್ಲ. ಬಟ್ ಅವನು ಡೋನಟ್ಸ್ ತಿನ್ನಬೇಕು ಅಂತ ಕೇಳ್ದ. ಸರಿ ಹೋದ ತಕ್ಷಣ ಡೋನಟ್ಸ್ ತಿನ್ನಬೇಕು ಅಂತಂದ. ಅದಕ್ಕೆ ಅವ್ರ ಚಿಕ್ಕಮ್ಮ ಅವನಿಗೋಸ್ಕರ ನೋಡಿ ಇಲ್ಲಿ ಅವನು ಡ್ಯಾನ್ಸ್ ಆಡ್ತಾಳೆ ಖುಷಿಗೆ, ಅವಳು ಡ್ಯಾನ್ಸ್ ಆಡ್ತಾಳೆ. ಅವ್ನು ಕೇಳಿದ್ದೇ ತಡ ಅವ್ರ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಡೋನಟ್ಸ್ ಬಾಕ್ಸ್ಗಳನ್ನೇ ತರಿಸಿಟ್ಬಿಟ್ಟಿದ್ರು ಮಗನಿಗೆ ಅಂತ.
ನೀನು ತಿಂದಿಲ್ವೇನೋ? ನೀನ್ ಬಿಡ್ತೀಯ, ಕಾಯ್ಕೊಂಡಿದ್ದೇನೋ.
ಸೊ ಇಲ್ಲಿ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ತರಿಸಿದ ತಕ್ಷಣ ಖುಷಿಗೆ ನೋಡಿ, ಯಾಕಂದರೆ ಊಟ ತಿಂದು 3-4 ಡೇಸ್ ಆಗಿದ್ದರಿಂದ ಮಗು ನಾಲ್ಗೆ ಸಿಕ್ಕಾಪಟ್ಟೆ ಕೆಟ್ಟಿತ್ತು. ಆ್ಯಂಡ್ ನಾವು ಕೂಡ ಫೋನ್ ಮಾಡಿದ್ಲು, ಈ ಥರ ಡೋನಟ್ಸ್ ತರಿಸಿದ್ದೀನಿ ಮಕ್ಕಳಿಗೆ ಬಾ ಅಂತ ಅಂದ್ಲು.
ಇಲ್ಲ, ಓದಿರ್ತಾನೆ. ಓದಿದ್ನೇನೆ ಅವನು?
ಸೊ ನಾವು ಕೂಡ ಅಲ್ಲಿ ಹೋದ್ವಿ. ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ನೋಡಿ ಆಟ
ಏ Achintya, ಚಿಕ್ಕಪ್ಪಗೊಂದು ಮುತ್ತು ಕೊಟ್ಬಿಡು, ಮುತ್ತು ಕೊಟ್ಬಿಡು, ಮುತ್ತು ಕೊಟ್ಬಿಡು.
ಆಡ್ಕೊಂಡು because ಏನಂತಾರೆ, ಮಗು ಆ ಥರ ಇರೋದು ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ.
ಬೇಡ, ಕೆನ್ನೆಗೆ ಕೂದಲು ಇಲ್ದೇ ಇರೋ ಕಡೆ ಕೊಡು.
ಅವನು ಆಟ ಆಡಿಕೊಂಡು ಖುಷಿ ಖುಷಿಯಾಗಿರೋದೇ ಇಷ್ಟ.
ಯಾಕಂದ್ರೆ ಅವನು ಅವ್ರ ಅಪ್ಪನಿಗೂ ಅದೇ ಅಂದ ಇವತ್ತು ಬೆಳಗ್ಗೆ, ಚುಚ್ಚತ್ತೆ ಹೋಗಪ್ಪ ಅಂತ.
ಸೊ ಹಾಗಾಗಿರೋದ್ರಿಂದ ನೋಡಿ ಇಲ್ಲಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಅವನಿಗೆ ತಿನ್ಸೋಕ್ಕೆ ರೆಡಿ ಆಗ್ತಾ ಇದ್ದಾರೆ.
ಬಿಡು ಕೆಲ್ಪ ಅವ್ನು ಕೊಡು ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು, ಕೊಡು ಅವ್ನು. ಹೊಡಿತಾನ ಇವಾಗ.
ಏ, ನೀವು ಹೇಳಿದ್ದು ಕೊಡ್ದಿದ್ದ ಅವನು.
ಅದಕ್ಕೆ ಅವಳು ಹೊಡಿಸ್ಬೇಕು ಅಂತ ನಾನು ಹೇಳ್ದೆ.
ಚಪ್ಪಲಿ ಬಿಚ್ಚಮ್ಮ, ಮನೆಯಲ್ಲ ಚಪ್ಪಲಿ ಹಾಕೋಬಾರ್ದು ಅಲ್ಲಿ.
ಬಾ ಕೂಚಂಬ, ಬೇಗನೆ ಬಾ.
ಆಗುತ್ತೆ ಎಷ್ಟು ಬೇಗ ಮಡಗಾಸ್ಕರು.
ಅವನು ಓದಿದ್ನಾ?
ಕಾನ್ಸಂಟ್ರೇಷನ್ ಕಮ್ಮಿ ಇವತ್ತು.
ದಿನ ಕಾನ್ಸಂಟ್ರೇಷನ್ ಕಡಿಮೆ ಇರುತ್ತೆ ಅವನಿಗೆ.
ಇಲ್ಲ, ದಿನ ಇರತ್ತೆ, ಇವತ್ತು ಕಮ್ಮಿ.
ಹ್ಞೂ, ಮೊನ್ನೆ ನೆಗಡಿ ದಿನ ಕಾನ್ಸಂಟ್ರೇಷನ್ ಕಡಿಮೆ ಇತ್ತು ಅವನಿಗೆ.
ಇಲ್ಲ, ಅದೇ ಕಾನ್ಸಂಟ್ರೇಷನ್ ಕಡಿಮೆ ಅಂದ್ಬಿಟ್ಟು ಟಿವಿ ಹಾಕ್ಬಿಟ್ಟು ಕೂಡಿಸ್ತಲ್ಲ, ಅದೇ ಹೇಳ್ತಾ ಇದ್ದೆ, ಏನು ಓದಿಸ್ತಾ ಇದೀಯ ನೀನು ಅಂತ.
ಕೈ ತೊಳ್ಕೊ ಹೋಗಮ್ಮ.
ನಾನಾಗಿದ್ರೆ ಬಲವಂತವಾಗಿ ಅನ್ನ ಇಷ್ಟ ಇಲ್ಲ ಅಂದ್ರೂ ಕೊಡಿಸಿರ್ತಾ ಇದ್ದೆ.
ಹ್ಯಾಂಡ್ ವಾಶ್ ಮಾಡಮ್ಮ. ಏನು ಹಳ್ಳಿಲ್ಲಮ್ಮ ಹುಟ್ಟಿದ್ನ?
ನೀನು ಎಲ್ಲಿ ಕೈ ತೊಳ್ಕೊಂಡಿದ್ದು?
ನೀನು ಅವಲ್ಕುಪ್ಪದಲ್ಲಿ ಹುಟ್ಟಿದ್ಯಮ್ಮ?
ನಾನು ಸಿಟಿಯನು.
ಇಲ್ಲ, ಶ್ರೀನಿವಾಸಪುರದಲ್ಲಿ ಹುಟ್ಟಿದ್ಯಾ? ಸಿಟಿ, ಅವಲ್ಕುಪ್ಪ ಹಳ್ಳಿ.
ಎರಡು ಕೈ ಈಗ ರೈಟ್ ಹ್ಯಾಂಡಲ್ಲಿ ಮುಟ್ಟಿರೋದು ನೀನು, ಇನ್ನು ಲೆಫ್ಟ್ ಹ್ಯಾಂಡ್ ತಗೊಂತ.
ಆ್ಯಕ್ಚುಲಿ ಇಲ್ಲಿ ನೋಡ್ತಾ ಇರ್ಬೋದು ಯಾರ್ಯಾರಿಗೆ ಯಾವ ಯಾವ ಫ್ಲೇವರ್ ಇಷ್ಟ ಅನ್ನೋದನ್ನು ನೋಡಿ ತರಿಸಿದಾಳೆ. ಆ್ಯಕ್ಚುಲಿ ಸಂತೋಷು ಚಾಕ್ಲೇಟ್ ತಿನ್ನೋದಿಲ್ಲ, ಸೊ ಅವ್ರ ಭಾವನಿಗೆ ಅಂತ ಬೇರೆ, ಭಾವ ಇದು ನಿಮಗೆ ಅಂತ ಅಂದ್ಬಿಟ್ಟು ಅವ್ರ ಭಾವನ ಫಸ್ಟ್ ತೆಗೆದು ಕೊಡ್ತಾಳೆ. ಅವರ ಬಾಂಡಿಂಗ್ ಚೆನ್ನಾಗಿದೆ, ನಾದಿನಿ ಮತ್ತು ಭಾವನ ಬಾಂಡಿಂಗ್ ಚೆನ್ನಾಗಿದೆ. ಭಾವ ಏನು ಬೇಕೋ ನಾದಿನಿಗೆ ತರಿಸ್ತಾರೆ, ನಾದಿನಿ ಏನು ಬೇಕೋ ಭಾವಕ್ಕೆ ತರಿಸ್ತಾರೆ. ಮುಂಚೆಯಿಂದ ಇದೇ ಥರ ಚೆನ್ನಾಗಿದ್ದಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ಮಕ್ಕಳು, Achintya ಗೆ ಸ್ಪೆಷಲಿ ಸ್ಪ್ರಿಂಕಲ್ ಇರೋದು ಇಷ್ಟ ಅವನಿಗೆ ಡೋನಟ್ಸು. ಸೊ ಅವನಿಗದು ನಿಶ್ಚಲ್ಗೆ ಚಾಕ್ಲೇಟ್ ಬರ್ಸ್ಟ್ ಬರೋ ಅಂಥದ್ದು ಇಷ್ಟ ಅವನಿಗೆ. ಸೊ ಹಾಗಾಗಿ ಅವನಿಗೆ. ಸೊ ಇದಾಗಿತ್ತು ಇವತ್ತಿನ ಸಿಂಪಲ್ ಆ್ಯಂಡ್ ಶಾರ್ಟ್ ವಿಡಿಯೋ. ಮಕ್ಕಳಿಗೆ ಇಬ್ಬರಿಗೂ ಹುಷಾರಿಲ್ದಿರೋ ಕಾರಣ ನಾನು ವೀಡಿಯೋಸ್ಗಳು ಕೂಡ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ, because ಆಗ್ತಾಯಿಲ್ಲ, ಅವ್ರನ್ನ ನೋಡ್ಕೋಬೇಕು. ಆ್ಯಂಡ್ ಜೊತೆಗೆ ಆಲ್ಮೋಸ್ಟ್ ಚೆನ್ನಾಗಿ ಗೊತ್ತಿರತ್ತೆ, ಮಕ್ಕಳಿದ್ದ ಮನೆ ಹೇಗಿರತ್ತೆ ಅನ್ನೋದು ಗೊತ್ತಿರತ್ತೆ. ಆ್ಯಂಡ್ ಹುಷಾರು ತಪ್ಪಿದಾಗಂತೂ ಖಂಡಿತವಾಗ್ಲೂ ಆಗೋದಿಲ್ಲ ತಂದೆ ತಾಯಿಗಳಿಗೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ನಾವು ಎಂಜಾಯ್ ಮಾಡಿದ್ವಿ ಡೋನಟ್ಸ್ನ. ಹೋಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಹೀಗೆ ಇರ್ತೀರಾ, ಕಮೆಂಟ್ ಮಾಡಿ ನನಗೆ ಹೇಳಿ. ಆ್ಯಂಡ್ ಇವತ್ತಿನ ವ್ಲಾಗ್ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿತ್ತು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. Thank you so much. Love you all. Take care. Bye bye.